ಪುರಲ್ದಪ್ಪೆನ ಪುಣ್ಯದ ಮಣ್ಣೆಡು ಯಕ್ಷಕಲಾ ಪೊಳಲಿದ ಪ್ರಶಸ್ತಿನೇ ಸ್ವೀಕಾರ ಮಲ್ತಿನಂಚಿನ ಪೊರ್ತು ಎತ್ತೆಂದು ಕೆಂಡ ನಡುರಾತ್ರಿ ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರ್ನ ಪ್ರಸಂಗ. ಮಹಾಭಿಷೇ ನನ್ನ ದಾದಾಯೆ, ಗಂಗೆನ ಕತೆ ಎಂಚ, ಆ ವಸು ಎಂಚಿನಾಯೆ, ಈ ಚಿಂತನಡೆ ಉಪ್ಪುನಂಚಿನ ಪ್ರೇಕ್ಷಕರು ನಡುಟು ಸುಮಾರು 1.5 ಗಂಟೆ ಮೂಲ್ನಡತಿನಂಚಿನ ತಮ್ಮನ ಬಲ್ಮನದ ಕಾರ್ಯಕ್ರಮನ ಕೊಂಡೆ ಕೆಬಿ ಮಲ್ತದು ಕೇನೊಂದುಲ್ಲರ್. ಉಜಿರೆ ಅಶೋಕ್ ಭಟ್ರು ಸುಮಾರು 40 ನಿಮಿಷ 12 ಅಭಿನಂದನೆ ಮಲ್ದಿರಾರು ಕಲಾವಿದರಿಗೆ, ಸಂಘಟಕರಿಗೆ ಏನೆಲ್ಲ ಸೇರಾದ. ಸತ್ಯವನ್ಪಿನಿಂದ ಅಂಡ ಈ ಸನ್ಮಾನ ದೆತ್ತೊಂದು ಬೊಕ್ಕ ಪಾತ್ರ ನೆಡ್ದು ಅಭಿನಂದನಾ ಭಾಷಣ ಮಲ್ಪುನನೇ ಎಂಕ್ ಬಾರಿ ಪ್ರಿಯವಾಯಿನ ಒಂಜಿ ಬೇಲೆ ಅಂದಿ ಅನಿ ಎನ್ನುವೆ. ವರ್ಷ ವರ್ಷ ಯಾನ ಮಲ್ತೊಂದು ಇತ್ತಿನಂಚಿನ ಒಂಜಿ ಸೇವೆ ಈ ಸಲ ಎನ್ನ ಕೈ ತತ್ತಿದ ಅಶೋಕ್ ಭಟ್ರಿಗೆ ಉಂಡು. ಅಶೋಕ್ ಭಟ್ರು ಪಂಡಿ ಲೆಕ್ಕನೆ ಅಮ್ಮುಂಜೆದಾರ್ ಈ ಕಾರ್ಯಕ್ರಮ ಮುಗಿದು ಎಲ್ಲೇನೆ ಆರ್ ಅಡ್ವಾನ್ಸ್ ಬುಕ್ಕಿಂಗ್ ಅರ್ನ ಅಂಚನೆ ಪೋಯ ವರ್ಷ ನಾನು ಅಡ್ವಾನ್ಸ್ ಬುಕ್ಕಿಂಗ್ ಮಲ್ದೇರು, ಬರ್ಪಿ ವರ್ಷ ಉಂಡು ಅಭಿನಂದನೆ ಇದೆ ಎಂದು ಆಯ್ತು ಒಟ್ಟಿಗೆ ಸನ್ಮಾನ ಸೇರಾಯ. ಅಂಚಾದ ಸನ್ಮಾನ ಸ್ವೀಕಾರ ಮಲ್ತಿನ ಆ ಕೃತಜ್ಞತೆದ ನುಡಿ ಕೊರ್ಪಿನ ಒಟ್ಟಿಗೆ ಇನಿ ಎನ್ನ ಒಟ್ಟಿಗೆ ಸನ್ಮಾನದ ತೊನ್ನಂಚಿನ ಆ ಮಾತ ಸಾಧಕರೇನೆ ಬೊಕ್ಕೊರ ಯಾನ ಪ್ರೀತಿಪೂರ್ವಕವಾದ ಯಾನ ಅಭಿನಂದನೆ ಮಲ್ತೊಂದುಲ್ಲ. ಮಾತ ಕಲಾವಿದರೆ ಎನ್ನ ಆತ್ಮೀಯರೇ, ಒಂದೊಂಜಿ ಕಲಾವಿದರಲ್ಲ ಯಾನ ಅಕೆಲ್ನ ಅಭಿಮಾನಿಯಾದ ಅಕೆಲ್ನ ಬೇತೆ ಬೇತೆ ಕೋನಲೆಡು ಯಾನ ತೂತಿನಾಯಿ. ಈ ಕಲಾವಿದರದಿಲ್ಲ ಬೊಕ್ಕೊಂಜಿ ಮಲ್ಲ ಅಭಿಮಾನಿ ಯಾರು ಏರ್ನಂದು ಕೆಂಡ ಪೊಳಲಿದ ನಮ್ಮ ನಾವಡೇರು. ನಾವಡೇರು ಅರ್ನ ಒಂಜಿ ವ್ಯಕ್ತಿತ್ವನೇ ಒಂಜಿ ವಿಶಿಷ್ಟ. ನಮ್ಮ ಕುಡ್ಲದ ನೇರ ಪ್ರಸಾರ ಕಾರ್ಯಕ್ರಮ ಎಂಕಲ್ನ ಪೊಳಲಿದ ಕಾರ್ಯಕ್ರಮ ಆಪಿನಿಂದ ಅಂಡ ಎಂಕುಲು ಸುರೂಕು ಬತ್ತದ ದೇವಸ್ಥಾನ ಪೋಪಿನ ತುಂಬ ನಾವಡ್ರಿಗೆ ತಿಕ್ಕು ಸುರು ಆರು ಬೊಕ್ಕ ಆನಾ ಬೇರೆ ಅಕ್ಕಲು ಎಂಕಲಿಗೆ ಬೋಡುತ್ತಿನ ಪೂರ ವ್ಯವಸ್ಥೆ ಮಲ್ಪುಂಡು. ಒಂದು ಆರಂಭದ ದಿನಟ್ಟು ಎಂಕಲಿಗೆ ಪೊಳಲಿದ ಒಂಜಿ ಕತೆನ ಪನ್ಯಾರೆ, ಚೆಂಡದ ವಿಶೇಷತೆಯನ್ನು ತೆರಿಪಾಯರೆ, ಏರೇರಡ ಪಾತೆರುಡು ಮೂಲ ಏರೇರಡ ಸಂಪರ್ಕ ಮಲ್ಪೊಡು, ಈ ಮಾಹಿತಿಲೇನು ಪೂರ ಆರಂಭದ ದಿನಟ್ಟು ಕೊಡ್ತಿನಾರು ನಾವಡೇರು. ಅಮ್ಮುಂಜದಾರು ಎನ್ನ ಮಸ್ತ್ ವರ್ಷದ ಒಡನಾಡಿ. ಅಮ್ಮುಂಜದಾರನ ತಮ್ಮಲೆ ಒರಿತೇರು. ಆರು ಎಂಕೆಲ್ನ ಹವ್ಯಾಸಿಲಿನ ಆಟ ಗುಂಜಿ ಪರ್ಮನೆಂಟ್ ಪ್ರೇಕ್ಷಕೆಯಾರು. ಆ ಆಟ ಎಂಚ ಅಣ್ಣಂದಾರು ಪನೊಂದಿತ್ತೇರು. ಎಕಡಾರು ಪಂಡಿನಂಚಿನ ವ್ಯಕ್ತಿಲೇನ ಪಟ್ಟಡ ಅಗತಿ ಪೋಯಿನ ವ್ಯಕ್ತಿಲೇಡು ಧನಂಜಯರು ಅರಸೀಕೆರೆ ಎಂಕೊಂಜಿ ಬಾರಿ ಪೆರ್ಮೆ ಎಂಚಿನ ಅಂದ ಬಂಡ ಧನಂಜಯರಿಗೆ ಎನ್ನಲ ಗುರ್ತ ಇತ್ತುಂಡು. ದಯಪಂಡ ಅರೆಗೆ ಗುರ್ತ ಇತ್ತೀನಿ ಸ್ವರಟ್ ಕಲಾವಿದರ್ನ ಸ್ವರನ ರಂಗಸ್ಥಳಡ್ ಕೇಂದರೆಗೆ ನಿಕುಲು ಇಂಚಿನಾರಂದು ಪನ್ಪಿನಿ. ಆರು ಎನ್ನ ಪುದರ್ಲ ಪನೊಂದಿತ್ತೆ ರಂಚಾದ ಒಂಜಿ ಕಲಾವಿದೆ ಎಂದು ಗುರುತು ಮಲ್ದಿನಾರು ಧನಂಜಯರಿಂದ ಯಾನು ಪ್ರೀತಿಪೂರ್ವಕವಾದ ಪನ್ನಂದು. ಯಾನು ಶಬರಿಮಲೆ ಅಯ್ಯಪ್ಪದ ವಾವರನ ಪಾತ್ರ ಓಲ್ ಮಲ್ದಿಂದ ಇಂಕೆ ನೆನಪಿಜ್ಜಿ ಆಂಡ ಎನ್ನ ಅರ್ಥನ ಆರು ಪನೊಂದಿತ್ತೆ. ಆರು ಕೇಂಡದ ನೆನಪು ದೀದು ನವನೀತ್ ಶೆಟ್ರು ಬಂಡದು. ಆರು ನಮ್ಮೊಟ್ಟಿಗೆ ಇಜ್ಜಿರು. ಅಂಚಿನ ಅಗತ್ತು ಪೋಯಿನ ಜಯರಾಮ್ ಭಟ್ರು, ಕರ್ನಾಟಕ ಬ್ಯಾಂಕ್ದ ಗುರ್ಕಾರ್, ನಮ್ಮ ಕುಡ್ಲದ ನೇರ ಪ್ರಸಾರ ಆಪಿನ ಸಂದರ್ಭಡ್ ಆರು ಕೊರೊಂದಿತ್ತಿನ ಅಂಚಿನ ಮಾಹಿತಿ ಪ್ರೀತಿ ಮುಂದೆಲ್ಲ ಯಾನು ನೆನಪು ಮಲ್ತೊಂದುಲ್ಲೆ. ಐದಿಲ ವಿಶೇಷವಾದ ಮುಲ್ತ ಒಂಜಿ ಪ್ರೇಕ್ಷಕ ವರ್ಗ ಯಕ್ಷಕಲಾ ಪೊಳಲಿದಕುಲು ಒಂಜಿ ಶಿಸ್ತುಬದ್ಧವಾಯಿನ ಕಲಾವಿದರ್ನ ಒಂಜಿ ಕೂಟನ ಸೃಷ್ಟಿ ಮಲ್ದೇರು. ಅವೆಂಚ ಕೆಂಡ ಈ ಕಾರ್ಯಕ್ರಮದ ಸಂಯೋಜನೆ ತುನ ಗೊತ್ತಾಪುಂಡು. ಅರ್ವದಾರು ಇತ್ತೆಲ್ಲ ಬರ್ತದೆ ವೇಷ ಮಲ್ಪರೆ. ಸಂಜಯ್ ಕುಮಾರ್ ಅರೆಗೆ ಆಪರೇಷನ್ ಆದ್ ಡಾಕ್ಟರ್ ಪಿದೆ ಪೋರೆ ಬಲ್ಲಿ ಬಂತೇರ ಆಂಡಲ ಬತ್ತದಾರು ಮೂಲು ವೇಷ ಮಲ್ದೇರು. ಅಮ್ಮಣ್ಣಾಯರು ಏತೋ ವರ್ಷದ ನಿರಂತರವಾದ ಕಲಾ ಸೇವೆ. ಈ ಕಲಾವಿದರಿಗೆ ಒಂಜಿ ಬದ್ಧತೆ. ಮೋಹನ್ ಅಮ್ಮುಂಜ ಅರ್ನ ಆ ವೇಷಲು ಮೆರೆತ್ತಿನಂಚಿನ ಒಂಜಿ ಜಾಗೆ ಒಂದು. ಆ ಕಲಾವಿದರ್ನ ಕಿಲೆಗೆ ಪೊಳಲಿದ ಆಟ ಪುರಲ್ದ ಆಟ ಅಂದ ಪಂಡ ಅವೊಂಜಿ ಬದ್ಧತೆ. ಅವು ಬರಡುಂದ ಐಕ್ ಕಾರಣ ಎಂಚಿನ ಅಂತ ಕೆಂಡ ಈ ಸಂಘಟನೆದ ಒಂಜಿ ಪರಿಶ್ರಮ. ಪ್ರೇಕ್ಷಕ ವರ್ಗ ಇಂದೆ 12 ಗಂಟೆದ ಪೊರ್ತುಲ ಒಂಜಿ ಸಭಾ ಕಾರ್ಯಕ್ರಮ ನಡತೊಂದಿತ್ತನಲ್ಲ ಮಣಿಮಂಬುದಾಂತೆ ಅವಿನ ಕೇನೊಂದು ಕಲಾವಿದರು ಈತು ವರ್ಷ ಮಲ್ತಿನಂಚಿನ ಒಂಜಿ ಆ ಕಲಾ ಸೇವೆಗೆ ಗೌರವ ಕೊರೊಂದು ನಿಕುಲು ಮನಿಪಂದೆ ಕುಲ್ದರತ್ತ ನಿಜವಾದ ನಿಕುಲು ಅಭಿನಂದನೆ ಪಡೆಯರ ಇತ್ತಿನಕುಲು. ಇಂಚಿನ ಒಂಜಿ ಸಮೃದ್ಧವಾಯಿನ ಪ್ರೇಕ್ಷಕರನ್ನ ನಡುಟ್ಟು ಕಲಾಭಿಮಾನಿಗಳ ನಡುಟ್ಟು ಸನ್ಮಾನ ಸ್ವೀಕಾರ ಮಲ್ದಿನಿ ಎನ್ನ ಭಾಗ್ಯಾಂದಿ ಎನ್ನುವೆ. ಅಶೋಕ್ ಭಟ್ರು ಎನ್ನ ಪ್ರಾಯ ಕೊಂಚ 2-3 ವರ್ಷ ಕೂಟುದು ಬಂಡೆ ಆರು 12 2-3 ವರ್ಷ ಕಮ್ಮಿ ಎನ್ನ ಪ್ರಾಯವೇ. ಅಶೋಕ್ ಭಟ್ರು ಎನ್ನ ವಿದ್ಯಾರ್ಥಿ ಜೀವನ ಮುಗಿದೆ ಆಟದ ಜೋರು ಮರಳುಪ್ಪು ನಂಚಿನ ಸಂದರ್ಭ ಎಂಕುಲು ಒಟ್ಟಿಗೆ ಸುರತ್ಕಲ್ ಕಾಟಿಪಳ್ಳ ಮೇಳಡೆ ಎಂಕುಲು ಒಟ್ಟಿಗೆ ವೇಷ ಮಲ್ತೊಂದಿತ್ತಿನಕು. ಆರು ಉಜಿರೆಡ್ದು ಬರೋದಿತ್ತೇರು. ಪಾಪಣ್ಣ ವಿಜಯದ ಒಂಜಿ ಚಂದ್ರಸೇನೆ ನಾನು ಇತ್ತೆಲ ಮರಪರೇಜರ್ನ ಉಜಿರೆ ಅಶೋಕ್ ಭಟ್ರು ಎಂಕೆಲ್ನ ಕೂಟಡು ಒಂಜಿ ಎಡ್ಡೆ ವಿದ್ಯಾವಂತೆ ಬೊಕೊಂಜಿ ಭಾರೀ ಪೊರ್ಲುದ ಅರ್ಥಧಾರಿಯಾದ ಎಂಕೆಲ್ನ ಆ ಸುರತ್ಕಲ್ ತಂಡಡು ಆ ತಂಡದ ಆಟನೆ ಮೆನ್ಕ ಒಂದಿತ್ತಿನಂಚಿನ ಒಂಜಿ ಕಲಾವಿದೆ. ಇನ್ನು ಯಾರೇ ಎನ್ನ ಅಭಿನಂದನೆ ಮಲ್ತ ಪನ್ನಾಗ ಎಂಕೆ ಸಂತೋಷ ಲಾಪುಂಡು. ಕುಲೊಂದು ಕೇನೊಂದಿತ್ತೆ ಮೇರೆ ಎನ್ನ ವಿಷಯನೇ ಮನ್ಪಿನಂತ ಬೇತೆ ಓನಾಡಲ ಪನೊಂದುಲ್ಲೇರ ಬಂಡಿದ್ದು. ಕಾರ್ಯಕ್ರಮ ಪೊರ್ಲಾಂಡ್ ಕಿಶನ್ ಹೆಗ್ಡೆ ಆರು ಬಡಗು ತಿಟ್ಟದಾರ ಅರೆಗೆ ಅರಿನ ಬಡಕಾಯ್ದಾರ ಎಂದೇ ನಮ್ಮ ಪನ್ಪಿನಿ. ಸಾಲಿಗ್ರಾಮ ಮೇಳ, ಸಾಲಿಗ್ರಾಮ ಮೇಳದ ಕಾಳಿಂಗನ ಬಡಿರ್ನ ಆ ಪದ ಮೆನ್ಕೊಂದಿತ್ತಿನ ಕಾಲಡ್ PUC ಇತ್ತಿನ ಯಾನೆ ಕಾಲೇಜ್ ತಪ್ಪ ಒಂದು ಆಟ ತುಯ್ಯರೆ ಪೋಂದಿತ್ತಿನಿ. ಅವ್ರು ಎದುರು ಕುಲ್ದಿನ ರಾಮ್ ನರೇಶರ್ನೊಟ್ಟಿಗೆ ಅರ್ನ ವಿಡಿಯೋ ಚಾನೆಲ್ ಉಂಟು. ಎಂಕಲಿಗೆ ಅಪಗ ಎಂಕ ಆಟದ ಮರಲು ದುಂಬೆ ಇತ್ತು. ರಾಮ್ ನರೇಶಿಗೆ ಆಟದ ಮರಲು ತಾಗ ಇದ್ದಿನಾರು ಕಾಳಿಂಗನಾವಡೆ. ಕಾಳಿಂಗನಾವಡೆರ್ನ ಬಾರಿ ಆತ್ಮೀಯ ಒಡನಾಡಿ ಆದಿತ್ತೇರು. PUC ಡುಪ್ಪುನಾಗ ಎಂಕು ಸೈನ್ಸ್ PUC ಅಪಗನೆ ಯಾರು ಲೆಕ್ಕ ಪಾಡ್ದೇರು, ಸುಮಾರು 5 ಆಟ ತೂತೇರು ಒಂಜೇ ಸೀಸನ್. ಆಟಲ PUC pass ಆಗ್ತೀರ. ಇನಿ ಬೇತ ಕಾರ್ಯಕ್ರಮ ಇತ್ತಿನಲ್ಲ, ಪುರಲ್ದ ಕಾರ್ಯಕ್ರಮ ಒಂಜಿ ವಿಶೇಷ ಕಾರ್ಯಕ್ರಮ ಪಂಡದೆ ಮಂಗಳಾದೇವಿ ಮೇಳ, ಕರ್ನಾಟಕ ಮೇಳನ ನಡಪಾದ ಅನುಭವ ಇತ್ತದೆ. ನಮ್ಮ ಪ್ರಪ್ರಥಮ ಯಕ್ಷಗಾನ ಸಮ್ಮೇಳನ ಉಡುಪಿಡಾದಿತ್ತು. ಐತ ಪೂರ ಜವಾಬ್ದಾರಿ ತಂದು ನಡಪಾದಿನಾರು ಪಳ್ಳಿ ಕಿಶನ್ ಹೆಗಡೆ. ಮನೋಹರ ಕೆಲ ವಿಚಾರಗಳಲ್ಲಿ ಪಂಡೇರು. ಸಮಸ್ತಿಯಾದ ಒಂಜಿ ಯಕ್ಷಗಾನ ರಂಗಗೆ ಕಲಾವಿದರಿಗೆ ಎಂಚಿನ ಬೋಡು ಎಂಚಿನ ಆಯರೆ ಉಂಡು ಒಂದೇನು ಚಿಂತನೆ ಮಲ್ಪುನಂಚಿನ ಒಂಜಿ ಎಡ್ಡೆ ಶಕ್ತಿ ಸಾಮರ್ಥ್ಯ ಉಪ್ಪುನಂಚಿನ ಕಿಶನ್ ಹೆಗ್ಡೆ ಕರ್ನಾಟಕ ಯಕ್ಷಗಾನ ಅಕಾಡೆಮಿದ ಅಧ್ಯಕ್ಷರಾದ ಬತ್ತದೆ ಬರ್ಪಿ ವರ್ಷದ 21ನೇ ವರ್ಷದ ಕಾರ್ಯಕ್ರಮ ಇಂದುವೇ ವೇದಿಕೆ ಆರೆ ಎಂಕಲ್ನ ಅಭಿನಂದನೆ ಸ್ವೀಕಾರ ಮಲ್ಪುಲೆಕ್ಕ ಆವಡೆ ಪಂಡದೆ ಪುರಲ್ದ ಪೆಡ ಪ್ರಾರ್ಥನೆ ಮತ್ತೊಮ್ಮೆ ಸೊಲ್ವೆ.
ಕದ್ರಿ.